ಸತ್ಯರ ನೆನಹಿಗೆ ಬಂದು ಜಗದುತ್ಪತ್ತಿಯ ದೆಸೆಗೆ ನಾದ ಬಿಂದುವದು ಎಂದು ತ್ವತ್ಪದಂ ತ್ವತ್ಪದಂ ಆನಂದವಿದು ಲಿಂಗವಾಗಿ ಬಂದುದು ನಿಂದು. ತ್ವತ್ಪದಂ ನಿತ್ಯದ ನೆನಹೇ ಲಿಂಗವಾಗಿ ಬಂದುದು ನಿಂದು. ಸತ್ಯರ ನೆನಹಿಗೆ ಬಂದು ಜಂಗ್ ಜಗದುತ್ಪತ್ತಿಯ ದೆಸೆಗೆ ನಾದ ಬಿಂದುವದು ಎಂದು ತ್ವತ್ಪದಂ ಆನಂದವಿದು ತ್ವತ್ಪದಂ ಆನಂದವಿದು ನಾದ ಬಿಂದುವದು ಎಂದು ನಿತ್ಯದ ನೆನಗಾಹಿದು ಬಂದು. ತ್ವತ್ಪದಂ ಆನಂದಮಿದು ನಿತ್ಯದ ನೆನಹೇ ಲಿಂಗವಾಗಿ ಬಂದುದು ನಿಂದು. ಇದು ಕಾರಣ ಇದು ಕಾರಣ ಕ್ರೀಲಿಂಗವೇ ಮುದದಿಂದಲೇ ಇಷ್ಟಲಿಂಗವೆಂಬುದು ಅದು ಆಯತ. ಇದುವೇ ಭವವ ಕೆಡಿಸುವುದು, ಇದು ಶಿವಾನಂದವಿದು ಮಹಾಘನಲಿಂಗಂ. ಇದು ಕಾರಣ ಕ್ರೀಲಿಂಗವೇ ಮುದದಿಂದಲೇ ಇಷ್ಟಲಿಂಗವೆಂಬುದು ಅದು ಆಯತ. ಇದುವೇ ಭವವ ಕೆಡಿಸುವುದು, ಇದು ಶಿವಾನಂದವಿದು ಮಹಾಘನಲಿಂಗಂ. ಈ ಎರಡು ಕಂದ ಪದ್ಯಗಳಲ್ಲಿ ಭಕ್ತಿ ಭಂಡಾರಿ ದಂಡನಾಯಕ ಪ್ರಧಾನಮಂತ್ರಿ ಕೇಶಿರಾಜರು ವಿವರಿಸ್ತಾ ಇದ್ದಾರೆ. ಈ ಎರಡೂ ಕಂದ ಪದ್ಯಗಳಲ್ಲಿ ಇಷ್ಟಲಿಂಗ ಅನ್ನತಕ್ಕಂಥ ಶಬ್ದ ಇದೆ ಮತ್ತು ಯಾರು ಜಗತ್ತನ್ನು ಸೃಷ್ಟಿ ಮಾಡ್ತಾನೆ, ಯಾವುದು ಜಗತ್ತನ್ನು ಸೃಷ್ಟಿ ಮಾಡ್ತಕ್ಕಂಥ ಸತ್ಯದ ನೆನಹು ಪರವಸ್ತು ಇದೆ, ಅದೇ ಇಷ್ಟಲಿಂಗವಾಗಿ ಬಂದುದು ಎಂಬುದಾಗಿ ಸ್ಪಷ್ಟವಾಗಿ ವಿವರಿಸ್ತಾ ಇದ್ದಾರೆ. ಈ ದಂಡನಾಯಕ ಕೇಶಿರಾಜರು ಕ್ರಿಸ್ತಶಕ ಸಾವಿರದ ನೂರ ನಾಲ್ಕು ನೂರ ಮೂವತ್ತೆರಡರಲ್ಲಿ ಇವರು ಹಾಕಿಸಿರ್ತಕ್ಕಂಥ ಎರಡು ಶಾಸನಗಳಿದ್ದಾವೆ. ಅಷ್ಟೇ ಅಲ್ಲ, ಇವರು ಜನನವಾದದ್ದು ಕ್ರಿಸ್ತಶಕ ಸಾವಿರದ ನೂರ ಅರವತ್ತಾರು. ಅಂದ್ರೇನು, ಇವರು ಕಾಲಮಾನ ಹನ್ನೊಂದನೇ ಶತಮಾನ ಹನ್ನೆರಡನೇ ಶತಮಾನ ಆವರಿಸಿಕೊಳ್ಳುತ್ತದೆ. ಸಾವಿರದ ನೂರ ನಾಲ್ಕರಲ್ಲೇ ಅವರು ಶಾಸನ ಹಾಕಿಸಿದ್ದಾರೆ. ಅವರು ಈ ಕಂದ ಪದ್ಯವನ್ನು ಬರೆದದ್ದು ಯಾವಾಗಪ್ಪ ಓಂ ನಮಃ ಶಿವಾಯ ಕಂದಗಳು ಎಂಬುದಾಗಿ ಹೇಳಿದರೆ, ಬಹುಶಃ ಅವರು ಸಾವಿರದ ನೂರಕ್ಕೆ ಮುಂಚೆ ಇದನ್ನು ಬರೆದಿರ್ಬೋದು. ಯಾಕಂದರೆ ಅವರು ಆ ವೇಳೆಗೆ ಅವರಿಗೆ ಮೂವತ್ತ್ನಾಲ್ಕು ಮೂವತ್ತೆರಡು ವರ್ಷಗಳಾಗಿದ್ದಿರ್ಬೋದು. ಅವ್ರು ಹೇಳ್ತಾರೆ, ಸತ್ಯದ ನೆನಹೇ ಸತ್ಯದ ನೆನಹಿಗೆ ಬಂದು ಜಗದುತ್ಪತ್ತಿಯ ದೆಸೆಗೆ ನಾದ ಬಿಂದುವದು ಎಂದು. ಜಗದುತ್ಪತ್ತಿ ಅಂತ ಬಳಸ್ತಾರೆ. ಯಾವುದದು? ಓಂ ಚೈತನ್ಯ. ಅದನ್ನೇನು? ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದ ಬಿಂದು ಕಳಾತೀತಂ. ಇದು ಪರವಸ್ತು, ಇದು ಮನುಷ್ಯ ಅಲ್ಲ. ಅದನ್ನು ಅವ್ರು ಹೇಳ್ತಾ ಇರೋದು ಇಲ್ಲಿ ಈ ಕಂದ ಪದ್ಯದಲ್ಲಿ. ಸತ್ಯರ ನೆನಹಿಗೆ ಬಂದು, ಈಗ ದಂಡನಾಯಕ ಕೇಶಿರಾಜರು ಆ ಸತ್ಯವನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ, ಭಕ್ತಿ ಮಾಡ್ತಾ ಇದ್ದಾರೆ. ಅದು ಯಾವುದದು? ಅದು ಇಷ್ಟಲಿಂಗ. ಅದನ್ನು ಯಾವ ರೀತಿಯಾಗಿ ಉಪಾಸನೆ ಮಾಡ್ತಾ ಇದ್ದಾರೆ? ಇದು ಯಾವುದದು ಇಷ್ಟಲಿಂಗ? ಸತ್ಯರ ನೆನಹಿಗೆ ಬಂದು, ಈ ರೀತಿಯಾಗಿ ಬಂದು ಜಗದುತ್ಪತ್ತಿಯ ದೆಸೆಗೆ ನಾದ ಬಿಂದುವದುವೆಂದು. ಯಾವ ಜಗತ್ತು ನಿರ್ಮಾಣವಾಗಿದೆ ನಾದ ಬಿಂದು ಕಳಾತೀತ, ಅದನ್ನು ಉತ್ಪತ್ತಿ ಮಾಡೋದು ಯಾವುದು? ಈ ಪರವಸ್ತು. ಎಷ್ಟು ವಿಸ್ತಾರವಾಗಿ ಇಷ್ಟಲಿಂಗ ವಿಚಾರವನ್ನು ದಾ ದಂಡನಾಯಕ ಕೇಶಿರಾಜ್ ಹೇಳಿದ್ದಾರೆ. ಸಾವಿರದ ನೂರರಲ್ಲೇ ಹೇಳಿದ್ದಾರೆ ಇದನ್ನು. ಯಾಕೆಂದ್ರೆ ಅವ್ರ ಶಾಸನ ಸಾವಿರದ ನೂರ ನಾಲ್ಕು ನಾರು ಮೂವತ್ತೆರಡರಲ್ಲಿದ್ದಾವೆ. ಹೀಗೆ ಇಷ್ಟಲಿಂಗವನ್ನು ಕೊಡುಗೆಯಾಗಿ ಕೊಡುಗೆಯಾಗಿ ಕೊಟ್ಟದ್ದಂತ ಕೊಟ್ಟಂಥವರು ದಂಡನಾಯಕ ಕೇಶಿರಾಜರು. ಇದು ಇವತ್ತು ಜಗತ್ತಿನ ತುಂಬ ಪ್ರಕಟವಾಗಬೇಕಾಗಿದೆ. ಸತ್ಯರ ನೆನಹಿಗೆ ಬಂದು ಜಗದುತ್ಪತ್ತಿಯ ದೆಸೆಗೆ ನಾದ ಬಿಂದುವದು ಎಂದು. ಜಗದುತ್ಪತ್ತಿ ಯಾವುದರಿಂದ ನಿರ್ಮಾಣ ಆಯ್ತಪ್ಪ? ನಾದ ಬಿಂದು. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದ ಬಿಂದು ಕಳಾತೀತಂ, ಅದು ಪರವಸ್ತು. ಅದೇ ಇಷ್ಟಲಿಂಗವಾಗಿ ಬಂದದ್ದು ಈಗ ಹೇಳ್ತಾ ಇದ್ದಾರೆ ದಂಡನಾಯಕ ಕೇಶಿರಾಜರು. ನಂತರ ತ್ವತ್ಪದಂ ಆನಂದಮಿದು. ಅದೇನದು? ತತ್ಪದಂ, ಇದು ಆನಂದ, ಇದು ಸಚ್ಚಿತ್ತ ಆನಂದ. ಎಷ್ಟು ಚೆನ್ನಾಗಿ ತ್ವತ್ಪದಂ ಪರವಸ್ತು. ಅದು ಯಾವುದದು? ಅದು ಪರವಸ್ತು. ಮತ್ತು ಆನಂದವಿದು ನಿತ್ಯದ ನೆನಹೆ ಅವ್ರು ಹೇಳ್ತಾ ಇದ್ದಾರೆ. ಇದು ಕಾರಣ ಕ್ರೀಲಿಂಗವೇ ಮುದದಿಂದಲೇ ಎಷ್ಟಲಿಂಗವೆಂಬುದು ಅದು ಆಯತ. ಇದುವೇ ಭವವ ಕೆಡಿಸುವುದು, ಇದು ಶಿವಾನಂದವಿದು ಮಹಾಘನಲಿಂಗಂ. ಇದು ಪರವಸ್ತು, ಇದು ಮಹಾಘನ. ಹೀಗೆ ದಂಡನಾಯಕ ಕೇಶಿರಾಜರ ಕಂದ ಪದ್ಯಗಳಲ್ಲಿ ಇಷ್ಟಲಿಂಗದ ಸ್ವರೂಪ ಏನು, ಅವನು ಪರವಸ್ತುವಾಗಿರ್ತಕ್ಕಂಥವನು ಕರಸ್ಥದಲ್ಲಿ ಇಷ್ಟಲಿಂಗವಾಗಿ ಪೂಜೆಗೊಳ್ತಾ ಇದ್ದಾನೆ ಅನ್ನತಕ್ಕಂಥ ಈ ವಿಚಾರ ಅವರು ಬರೆದಿರ್ತಕ್ಕಂಥ ಲಿಂಗಸ್ತೋತ್ರ ಕಂದ ಪದ್ಯಗಳಲ್ಲಿ ಪ್ರಕಟವಾಗಿದೆ. I Vijaya T V ಹನ್ನೆರಡು ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದ ಪದ್ಯಗಳು. ಜನನ ಮರಣಾದಿ ದುಃಖವನ್ನು ಅನುಭವಿಸಿದಲ್ಲದೆ ದುಃಖಗಳ ನಿಂ ಜನನ ಮರಣಾದಿ ವಿರಹಿತ.
ಅನುಪಮ ಸುಖಿ ಎತ್ತ ಬಲ್ಲೆ ದುಃಖವನು ಅಭವ, ಎತ್ತ ಬಲ್ಲೆ ದುಃಖವನು ಅಭವ, ಜನನ ಮರಣಾದಿ ದುಃಖವನು ಅನುಭವಿಸಿದಲ್ಲದೆ ಅರಿಯೈ ದುಃಖಂಗಳ ನೀಂ ಜನನ ಮರಣಾದಿ ವಿರಹಿತ ಅನುಪಮ ಸುಖಿ ಎತ್ತ ಬಲ್ಲೆ ದುಃಖವನು ಅಭವ, ದುಃಖವನು ಅಭವ. ಕೇಶಿರಾಜ ದಂಡನಾಯಕರ ಲಿಂಗಭಕ್ತಿಯ ಕಂದ ತೊಂಬತ್ತ ಒಂಬತ್ತು. ಅವರು ಪರಮೇಶ್ವರನಿಗೆ ಯಾವ ರೀತಿ ಚಾರ್ಜ್ ಮಾಡ್ತಾ ಇದ್ದಾರೆ ಅಂತ ಅಂದರೆ, ಈ ಕೆಲಸಲಿ ಮಕ್ಕಳು ಮನೇಲಿ ಅಪ್ಪ ಅಮ್ಮನಿಗೆ ಹಿಂದಿರ್ಕೊಂಬಿಡ್ತವೆ. ಯಾಕಂದರೆ ಅವು ಸರಿ ಇರ್ತವೆ ಮಕ್ಕಳು, ಅಪ್ಪ ಅಮ್ಮನೇ ತಪ್ಪು ಮಾಡಿಬಿಟ್ಟಿರ್ತಾರೆ. ಹಿಂಗಾಗಿ ಆ ಅಪ್ಪ ಅಮ್ಮ ಮಗುನ ಶಿಕ್ಷೆ ಮಾಡ್ಲಿಕ್ಕೆ ಹೋದಾಗ ಅದು ಹಿಂದಿರ್ಕೋತದೆ, ಅದು ಹೇಳ್ದಾಗ ಕೇಳೋದಿಲ್ಲ. ಆ ಮಗು ಒಂದು ಮೂರ್ನಾಲ್ಕು ವರ್ಷದ ಮಗು ಇರ್ಬೋದು, ಆದರೆ ಅದು ಎಷ್ಟು ಫೋರ್ಸಿಬಲ್ಲಾಗಿ ಘಾಟಿಯಾಗಿ ಅಪ್ಪ ಅಮ್ಮನ ವಿರುದ್ಧ ಪ್ರಶ್ನೆ ಮಾಡುತ್ತೆ ಅಂದರೆ ಅದು ಅದು ಭಾಳ ನೋಡೋಂಗಿರುತ್ತೆ, ಅದು ಭಾಳ ಸಂತೋಷ ಆಗುತ್ತೆ. ಅಂದ್ರೇನು, ಆ ಮಗು ತಂದೆ ತಾಯಿಗಳಿಗೆ ತಿರುಗಿ ಬಿದ್ದು ಬಿಡುತ್ತೆ. ಅದು ಅವಿಧೇಯತೆಯಿಂದಲ್ಲ, ತಂದೆ ತಾಯಿಗಳು ತಪ್ಪು ಮಾಡಿರ್ತಾರೆ, ಮಗುನ ತಿದ್ದಕ್ಕೆ ಹೋಗ್ತಾ ಇರ್ತಾರೆ, ಅದನ್ನು ಮಗು ನೋಡಿರುತ್ತೆ, ಅದು ತಿರುಗಿ ಬಿದ್ದುಬಿಡುತ್ತೆ. ಇಲ್ಲಿ ಅದೇ ರೀತಿಯಾಗಿ ಕೇಶಿರಾಜ ದಂಡನಾಯಕರು ಶಿವನಿಗೆ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಏನು ಅವರು, ನೀನು ನಮಗೆ ಹುಟ್ಟು ಸಾವನ್ನು ಕೊಟ್ಬಿಟ್ಟಿದೀಯಾ, ಮನುಷ್ಯರಾಗಿ ಭೂಲೋಕದಲ್ಲಿ ಹುಟ್ಟಿಸ್ತೀಯ, ಈ ಮನುಷ್ಯರಿಗೆ ದುಃಖಗಳು ಕಷ್ಟಗಳು ಒಂದೇ, ನೀನು ಕೊಟ್ಟಿರೋ ಹೊಟ್ಟೆ ಎಂಥದಪ್ಪ ಅಂತೇಳಿದರೆ ಎಷ್ಟು ತುಂಬಿದ್ರು ಅದು ಖಾಲಿನೇ ಆಗ್ತಿರ್ತದೆ. ಅದು ಎಂದು ತುಂಬಿದ್ದೀನಿ ಅಂತ ಹೇಳೋದು. ಈಗ ಬೆಳಿಗ್ಗೆ ಹೈ ಕ್ಲಾಸಾಗಿ ಟಿಫನ್ ಮಾಡಿರ್ತೀವಿ, ಮಧ್ಯಾಹ್ನ ಊಟ ಕೊಡುವಂಥದ್ದು ಆಯ್ತಪ್ಪ, ಮಧ್ಯಾಹ್ನ ಬಹಳ ರುಚಿ ರುಚಿಯಾಗಿ ಊಟ ಕೊಟ್ಟಿರ್ತೀವಿ, ಆರೋಗ್ಯಕರವಾದದ್ದು, ರಾತ್ರಿಗೆ ಕೊಡುವಂಥದ್ದು. ಹೀಗೆ ಕೆಲವರು ತ್ರೀ ಮೀಲ್ಸ್ ಮಾಡ್ತಾರೆ, ನಮ್ಮಂಥ ಗುರುಗಳು ಎರಡೇ ಮೀಲ್ಸು, ಬೆಳಿಗ್ಗೆ ಒಂದು ರಾತ್ರಿ ಒಂದು. ಬೆಳಿಗ್ಗೆ ಅಂದರೆ ನಾವು ಮಾಡೋ ಪ್ರಸಾದ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆಗೆ, ಮತ್ತು ರಾತ್ರಿ ಏಳರಿಂದ ಎಂಟು ಗಂಟೆ ಒಳಗೆ ಮುಗಿಸ್ಬಿಡ್ತೀವಿ. ಸರಿಯಪ್ಪ, ಬೆಳಿಗ್ಗೆ ಊಟ ಮಾಡಿರ್ತೀವಿ, ರಾತ್ರಿಗೆ ಕೊಡಬೇಕು. ರುಚಿ ರುಚಿಯಾದ ಆಹಾರ ಕೊಟ್ಟಿರ್ತೀವಿ, ಆರೋಗ್ಯಕರವಾದ ಆಹಾರ ಕೊಟ್ಟಿರ್ತೀವಿ, ಮತ್ತು ರಾತ್ರಿಗೆ ಕೊಡು ಅಂತದೆ. ಈ ಏನು ಊಟ ಏನು ಹಂಗೆ ಬರ್ತದಾ? ದುಡಿದು ತಾನೇ ತರೋದು. ಎಷ್ಟು ನಾವೆಲ್ಲ ಇಡೀ ನೋಡ್ರಿ, ಮನುಷ್ಯ ಕುಲ ಎಲ್ಲ ದುಡಿತದೆ ದುಡಿತದೆ ದುಡಿತದೆ. ಯಾಕೆ? ಹೊಟ್ಟೆ ಸಲುವಾಗಿ.
ಈ ದೇಹವನ್ನು ಆರೋಗ್ಯಕರವಾಗಿಡ್ಬೇಕಲ್ಲ, ಅದಕ್ಕಾಗಿ ದುಡಿದು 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 ಗಳಿಸಿ ಗಳಿಸಿ ತರ್ತದೆ. ಅವನೆಷ್ಟು ತಂದರೂ ಎಲ್ಲ ಖಾಲಿ ಆಗೋತದೆ. ಒಂದು ಹಸಿವು, ಇನ್ನೊಂದು ಊಟ ಮಾಡಿಬಿಟ್ರೆ ಆಗಾಯ್ತಾ, ಇರಕ್ಕೆ ಒಂದು ಮನೆ ಬೇಡವಾ? ಅದಕ್ಕೆ ಏನು ವಾಸಕ್ಕೆ ಮನೆ ಅಂತ ಇಡೀ ಜಗತ್ತಲ್ಲಿ ಯಾವ ಊರರ ನೋಡಿ ಮನೆ ಕಟ್ತಾರೆ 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 ಕಟ್ತಾರೆ. ಅದೇನದು ಇತಿ ಮಿತಿ ಇಲ್ದಂಗೆ ಎಲ್ಲರೂ ಮನೆ ಕಟ್ತಾರೆ. ಅಲ್ಲಪ್ಪ, ಮಲ್ಕೊಳಕ್ಕೆ ಎಷ್ಟು ಜಾಗ ಬೇಕು? ನೀವು ಎಷ್ಟು ಜನ ಇದ್ದೀರಾ? ಎಷ್ಟು ಬೇಕಷ್ಟು ಕಟ್ಕೊಂಡ್ರೆ ಸಾಕಲ್ವಾ? ಏನು ಭವ್ಯ ಅದು, ಎರಡು ಫ್ಲೋರ್ ಮೂ ಏ ಬಾಡಿಗೆ ಕೊಡೋಣ, ಬಾಡಿಗೆ ದುಡ್ಡು ಬರ್ತದೆ. ಬಾಡಿಗೆ ಕಟ್ಟದ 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 ಕಟ್ಟದ, ಬಾಡಿಗೆಗೆ ಯಾರು ಬರೋದಿಲ್ಲ, ಅವನು ದುಡ್ಡು ಬರೋದಿಲ್ಲ, ಬರೀ ಟ್ಯಾಕ್ಸ್ ಕಟ್ಟಬೇಕು, ಮೇಂಟೆನೆನ್ಸ್ ಮಾಡಬೇಕು, ಕಸ ಹೊಡಿಬೇಕು. ಹೀಗೆ ಮನುಷ್ಯ ಆಶೆಯಿಂದ ಏನಾಗುತ್ತದೆ, ಮನುಷ್ಯ ತನಗೆ ತಾನೇ ಸಿಕ್ಕೊಂಡು ಬಿಡ್ತಾನೆ. ಮನುಷ್ಯ ಏನು ಮಾಡ್ತಾನೆ, ಆಶೆಯ ಬಲೆಯಲ್ಲಿ, ಆಮಿಷದ ಬಲೆಯಲ್ಲಿ ಸಿಕ್ಕಿಕೊಂಡು ಬಿಡ್ತಾನೆ. ಯಾವುದು ಆಶೆಯ ಆಮಿಷದ ಬಲೆ ಅಂದರೆ ಬೇಕು ಬೇಕು ಬೇಕು. ಸರಿ, ಮನೆ ಆಯ್ತಪ್ಪ, ಇನ್ನು ದೇಹದೊಳಗೆ ಮತ್ತೇನದವ? ಇಂದ್ರಿಯಗಳದವಲ್ಲ, ವಿಷಯಾದಿಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಅವುಗಳು ಬೇಕು ಬೇಕು ಅಂತಾವ ವಿಷಯಾದಿಗಳನ್ನು. ಅವೇನು ಒಂದಿನದ್ದ ಅದು? ಅಯ್ಯ, ಇಡೀ ಜಗತ್ತೆಲ್ಲ ವಿಷಯಾದಿಗಳಲ್ಲೇ ಮುಳುಗಿದೆ. ಆಮೇಲೆ ಮತ್ತೇನದ? ಅರಿಷಡ್ ವರ್ಗದ, ಬರೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಬರೇ ದ್ವೇಷ, ಬರೇ ಹೊಟ್ಟೆ ಕಿಚ್ಚು, ಬರೇ ಇದೆ. ಅಲ್ಲಯ್ಯ, ಸಮಾಧಾನವಾಗಿ ಬದುಕ್ರಯ್ಯ, ಶಾಂತಿಯಿಂದ ಬದುಕ್ರಯ್ಯ ಅಂದರೆ ಬರೇ ಅಸೂಯೆ, ಬರೇ ಹೊಟ್ಟೆ ಕಿಚ್ಚು. ಈ ಮನುಷ್ಯ ಬೇರೆಯವ್ರನ್ನೇ ನೋಡ್ತಾನೆ, ಅವ್ರನ್ನ ಹಾಳು ಮಾಡಬೇಕು, ಅವ್ರನ್ನ ಬೈಬೇಕು, ಅವ್ರನ್ನ ತೊಂದರೆ ಕೊಡಬೇಕು, ಅವ್ರ ಹಂಗ ಇವ್ರ ಹಿಂಗೆ, ನಾನೇ ಶ್ರೇಷ್ಠ, ನೀನು ಕನಿಷ್ಠ. ಏನು ಈ ಇಂದ್ರಿಯಗಳ ಆಟ, ಏನು ಈ ವಿಷಯಗಳ ಆಟ, ಏನು ಅರಿಷಡ್ವರ್ಗಗಳ ಆಟ, ಇದೇ ಸಂಸಾರ. ಜನನ ಮರಣಾದಿಗಳಿಂದ ಮನುಷ್ಯನಿಗೆ ಸಿಗೋ ಲಾಭ ಏನಪ್ಪ ಅಂದರೆ ಇದೇ. ಅವನು ಖುಷಿಯಾಗಿ ಸುಮ್ಮನಿರೋ ಮರಯ, ನಿನ್ನಟ್ಟಿಗೆ ನೀನು ಆರಾಮಾಗಿರು, ಇನ್ನೊಬ್ರ ಕಡೆ ಯಾಕೆ ನೋಡ್ತೀನಿ ನೀನು? ನಿನ್ನ ಕಡೆ ನೀನು ನೋಡಿ ಸುಖವಾಗಿ ನೆಮ್ಮದಿಯಾಗಿರು. ಇಲ್ಲ, ಇನ್ನೊಬ್ರ ಕಡೆಗೆ ನೋಡ್ತಾನೆ, ಅವ್ರನ್ನ ಕಾಲು ಎಳಿಬೇಕು, ಅವ್ರನ್ನ ಜಗ್ಬೇಕು, ಅವ್ರನ್ನ ಹಾಳು ಮಾಡ್ಬೇಕು, ನಾ ಶ್ರೇಷ್ಠ, ಅವ್ರ ಕನಿಷ್ಠ, ಅವ್ರನ್ನ ತುಳಿಬೇಕು, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ನಾನೇ ಸರಿ, ಅವ್ರು ಬೇಡ, ಇವ್ರು ಬೇಡ, ನಾನು ಒಬ್ಬನೇ ಬೇಕು. ಅಯ್ಯ ಮನುಷ್ಯ ಎಷ್ಟು ವರ್ಷ ಇರ್ತೀವೋ ಮರಯ ಈ ಭೂಮಿಯಾಗ? ಆ ಎಷ್ಟು ವರ್ಷ ಇರ್ತೀವಿ? ನಮ್ಮ ಆಯುಷ್ಯ ಎಷ್ಟದ ಅಲ್ರಿ? ಒಂದು ಮರ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ವರ್ಷ ಬದುಕ್ತದೆ ಒಂದು ಮರ. ನೀನು ಸಾವಿರ ಅಲ್ಲ, ನೂರು ವರ್ಷ ಬದುಕೋದು ಕಷ್ಟ. ಮತ್ತು ಯಾಕೆ ದ್ವೇಷ ಮಾಡ್ತೀಯ? ಸುಮ್ಮನೆ ಬೇಡಾದದನ್ನು ಯಾಕೆ ತಲೆಗೆ ಹಾಕಂತೀಯ?
ಹಳ್ಳಿಯಲ್ಲಿ ಗಾದೆ ಇದೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ಹಂಗೆ ಯಾಕಪ್ಪ ನೀನು ಹಾಸಿಗೆ ಇದ್ದಷ್ಟು ಕಾಲು ಚಾಚಿದ್ರೆ ನೆಮ್ಮದಿ ಇರ್ತದ. ಅದಕ್ಕೆ ಇಲ್ಲಿ ಕೇಶಿರಾಜರು ಏನು ಹೇಳ್ತಾ ಇದ್ದಾರೆ ಅಂದರೆ, ಮನುಷ್ಯನ ಬದುಕು ಹೇಗೆ ಹಳವಂಡಾಗಿದೆ, ಆ ಕಾರಣಕ್ಕಾಗ ಅವನು ಯಾವ್ಯಾವ ರೀತಿಯ ಸಂಕಷ್ಟಕ್ಕೆ ದುಃಖಕ್ಕೆ ಸಿಕ್ಕೊಂಡು ಬಿಟ್ಟಿದ್ದಾನೆ. ಈ ಮನುಷ್ಯನನ್ನು ಇವೆಲ್ಲ ಜಗ್ಗಿ ಕೆಡವುತ್ತವೆ, ಅವನು ನೆಮ್ಮದಿಯಾಗಿ ಇಡಕ್ಕೆ ಬಿಡುದಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಜನನ ಮರಣಾದಿ ದುಃಖವನ್ನು ಅನುಭವಿಸಿದಲ್ಲದೆ ಅರಿಯೈ ದುಃಖಂಗಳ ನೀಂ ಜನನ ಮರಣಾದಿ ವಿರಹಿತ ಅನುಪಮ ಸುಖಿಯತ್ತ ಬಲ್ಲೆ ದುಃಖವನು ಅಭವ. ಹೇಳ್ತಾರೆ, ಅಲ್ಲಪ್ಪ ದೇವರು ಪರಮಾತ್ಮ ಯಾರು? ಅವನಿಗೆ ಜನನ ಮರಣಗಳಿಲ್ಲ, ಅವನು ಹುಟ್ಟು ಸಾವುಗಳಿಲ್ಲ. ಅವನಿಡೀ ಜಗತ್ತ ನಿರ್ಮಾಣ ಮಾಡಿದ್ದಾನೆ, ಇವತ್ತು ಇರ್ತಾನೆ, ನಾಳೆನೂ ಇರ್ತಾನೆ, ಎಂದೆಂದೂ ಇರ್ತಾನೆ. ಎಷ್ಟೇ ಜನಸಂಖ್ಯೆ, ಎಷ್ಟೇ ಮನುಷ್ಯರು, ಎಷ್ಟೇ ನಾಗರಿಕತೆಗಳು, ಏನೆಲ್ಲ ಸಂಸ್ಕೃತಿ ಪರಂಪರೆ ಏನೆಲ್ಲ ಮುಗಿದು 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 ಹೋದ್ರೂ ಇದು ಮುಗಿತಾನೆ ಇರ್ತವ. ಆದ್ರೆ ಅವನು ಎಟರ್ನಲ್ ಪರಮಾತ್ಮ ಅವನೊಬ್ಬ ಇರ್ತಾನೆ. ಆ ಜಗತ್ತೇನದಲ್ಲ ಅದು ತಂತಾನೆ ಇದೆಲ್ಲ ನಡೀತಾನೆ ಇರ್ತದ. ಮನುಷ್ಯ ಸಂಸ್ಕೃತಿ ಪರಂಪರೆ ಹಳೆದು ಹೋಗ್ತದ, ಹೊಸದು ಬರ್ತದ, ಹಳೆದು ಹೋಗ್ತದ, ಹೊಸದು ಬರ್ತದ. ಆದರೆ ಎಟರ್ನಲ್ ಆಗಿರೋದು ಯಾವುದು? ಆ ಸತ್ಯ ಒಂದೇ. ಇಂಥ ಸತ್ಯ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನಿಗೆ ಜನನ ಮರಣಗಳಿಲ್ಲ, ಹುಟ್ಟು ಸಾವುಗಳಿಲ್ಲ, ಹಸಿವೆ ತೃಷಗಳಿಲ್ಲ, ವ್ಯಸನ ಮೋಹಗಳಿಲ್ಲ, ದುಃಖ ದುಮ್ಮಾನಗಳಿಲ್ಲ, ನಾನು ನನ್ನದು ಅನ್ನೋದು ಏನು ಇಲ್ಲ, ಎಲ್ಲವನ್ನು ಇಲ್ಲ ಮಾಡಿಕೊಂಡು ಇರ್ತಕ್ಕಂಥದ್ದದು. ಇದೇನದಲ್ಲ ಬದುಕು. ಮನುಷ್ಯನಿಗೆ ಜನನ ಮರಣಗಳಿದಾವೆ, ಹಸಿವು ತೃಷಗಳಿದೆ, ರಾಗದ್ವೇಷಗಳಿದೆ, ವಿಷಯಾದಿಗಳಿದೆ, ಅಷ್ಟ ಮದಗಳಿದಾವೆ, ಹಿಂಗೆಲ್ಲ ಮನುಷ್ಯನಿಗಿದಾವೆ, ಪಂಚೇಂದ್ರಿಯಗಳಿದಾವೆ, ಷಡೂರ್ಮಿಗಳಿದಾವೆ, ಅಂತರೇಂದ್ರಿಯಗಳಿದಾವೆ. ಈ ಕಾರಣಕ್ಕಾಗಿ ಮನುಷ್ಯ, ಕೇಶಿರಾಜರು ಹೇಳ್ತಾರೆ, ಅವ್ರು ದಂಡನಾಯಕರಾಗಿದ್ರು, ಆಡಳಿತ ರಾಜಾಡಳಿತವನ್ನು ಕೊಡಬೇಕು. ಎಲ್ಲಿಂದ ಎಲ್ಲಿಗೆ ಹೋದ್ರು ಜನರು ಆಡಳಿತ ಮಾಡ್ಲಿಕ್ಕೆ ಮಟ್ಟಂಥ ಸಂದರ್ಭದೊಳಗೆ ಜನರು ತಮ್ಮ ದುಃಖಗಳನ್ನು ನೋವುಗಳನ್ನು ಹೇಳಿಕೊಳ್ತಾರೆ. ಅದನ್ನು ಪರಿಹರಿಸ್ಲಿಕ್ಕೆ ಸಾಧ್ಯವೇ? ಎಷ್ಟೇ ದುಡ್ಡು ಕೊಟ್ಟರು ಅದನ್ನು ಪರಿಹಾರ ಮಾಡ್ಲಿಕ್ಕೆ ಸಾಧ್ಯವೇ? ಮನುಷ್ಯ ಎಲ್ಲಿವರೆಗೆ ತನಗೆ ತಾನು ನೆಮ್ಮದಿಯನ್ನು ತಗೊಳ್ಳೋದಿಲ್ಲ, ಅಲ್ಲಿವರೆಗೆ ನೆಮ್ಮದಿ ಹೊರಗಿನಿಂದ ಬರೋದಿಲ್ಲ. ನೆಮ್ಮದಿ ನಿನ್ನ ಒಳಗೆ ಬರ್ಬೇಕು. ಎಷ್ಟು ದುಡ್ಡು ಕೊಟ್ರೆ ಆಗೋದೇನದ, ಅದು ಖರ್ಚಾಗೋತದ, ಮತ್ತೆ ಕೊಡು ಅಂತಾನ ಅಲ್ಲ. ಅದಕ್ಕೆ ಶರಣರು ಕೊಟ್ಟದ್ದು ಕಾಯಕತತ್ವ. ಅದಕ್ಕೆ ಲಕ್ಕಮ್ಮ ಐದಕ್ಕೆ ಮಾರಯ್ಯ ಏನು ಕೊಟ್ರಲ್ಲ, ಗುರುವಾದಡು ಕಾಯಕದಿಂದಲೇ ಮುಕ್ತಿ, ಲಿಂಗವಾದಡು ಕಾಯಕದಿಂದಲೇ ಮುಕ್ತಿ.
ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತ್ತಾದಡು ಕಾಯಕದ ಒಳಗು ಹೇಳಿಬಿಟ್ರು ಆಯ್ದಕ್ಕಿ ಮಾರಯ್ಯನವರು. ಯಾಕೆ ಅವ್ರು ಕಾಯಕ ಮಾಡ್ತಾಯಿದ್ರು? ಏನು ಅವ್ರ ಕಾಯಕ? ಭತ್ತ ಕುಟ್ಟೋದು, ದವಸ ಧಾನ್ಯ ಕುಟ್ಟೋದು, ಹಸನು ಮಾಡೋದು. ಇದ್ರಾಗ ಎಷ್ಟು ಬರ್ತದೆ? ಆ ಬಂದದ್ರಲ್ಲಿ ಅವರು ಆ ಕಾಲದೊಳಗೆ ಸಾವಿರ ಸಾವಿರ ಲಕ್ಷ ಲಕ್ಷ ಜನಕ್ಕೆ ಅವ್ರು ದಾಸೋಹ ಮಾಡಿದರು. ಇವತ್ತೀಗ ಏನು ಹೇಳ್ತಾ ಇದ್ದಾರೆ, ಈಗ ಹೊಸ ಹೊಸದಾಗಿ ಎಲ್ಲ ಪ್ರಾಣಿಕ್ ಹೀಲಿಂಗ್ ಅಂತ ಶುರುವಾಗೈತೆ ಜಗತ್ತನ್ನು ತುಂಬ. ನಿಮ್ಮ ಎಲ್ಲ ಚಿಂತೆಗಳಿಗೆ ಅಂತ ಅನೇಕರ ಅನೇಕ ರೀತಿಯ ಚಟುವಟಿಕೆಗಳು ಶುರುವಾಗಿದೆ. ನಿಮ್ಮ ಚಿಂತೆಗಳಿಗೆ ಕಾರಣ ಏನು? ನೀವು ಪರಿವರ್ತನೆಯಾಗಿ ನಿಮ್ಮ ಅಂತರಂಗವನ್ನು ಶುದ್ಧ ಮಾಡ್ಕೊಳ್ಳಿ. ಅದಕ್ಕೆ ಅಕ್ಕ ಮು ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ ಅವರು ಹೇಳ್ತಾರೆ, ಚಿತ್ತ ಶುದ್ಧವುಳ್ಳವಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು ಅಂತಾರೆ. ಅಲ್ರಿ, ಗಂಡ ಹೆಂಡ್ತಿ ಇಬ್ಬರು ಮಾಡ್ತಿದ್ದೇನು? ಆ ಕಾಲದಲ್ಲಿ ಹೀಗೆ ನಂಗೆ ಗಿರಣಿ ಇರಲಿಲ್ಲ. ಮನೆ ಮನೆ ದವಸ ಧಾನ್ಯ ಹಸನು ಮಾಡೋದು ಅಷ್ಟೇ ಅವ್ರ ಕೆಲಸ. ಹಸನು ಮಾಡಿದಾಗ ಆ ಕಾಲದಾಗ ಎಷ್ಟು ಕೊಡ್ತಾರೆ? ಮೂರು ಸೇರು ಆರು ಸೇರು ಏನೋ ಒಂದಷ್ಟು ದವಸ ಧಾನ್ಯ ಕೊಡ್ತಾರೆ. ಅದರಾಗ ಗುಡಿಸಲು ಜೀವನ ಮಾಡ್ತಾರೆ, ಕೂಡ್ತಾರೆ, ಬೀಸ್ತಾರೆ. ಅದನ್ನು ಹೊಟ್ಟೆ ತುಂಬ ಶಿವ ಅಂತೇಳಿ ಪ್ರಸಾದ ತೊಗೊಂಡು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ತಾವು ಪ್ರಸಾದ ಮಾಡೋ ಕಾಲಕ್ಕೆ ಅದನ್ನೇನು ಮಾಡ್ತಾರೆ? ಅರ್ಪಣೆ ಮಾಡ್ತಾರೆ ಪರಮೇಶ್ವರನಿಗೆ. ಪರಮಾತ್ಮ, ನೀ ಕೊಟ್ಟಿದೀಯಪ್ಪ ಈ ಪ್ರಸಾದ ನಿಂದು, ಪ್ರಸಾದ ನೀ ಕೊಟ್ಟಿದೀಯಪ್ಪ, ಎಲ್ಲ ನಿಂದಪ್ಪ. ಭತ್ತ ಕೊಡ್ತಕ್ಕಂಥ ಒಬ್ಬ ಹೆಣ್ಣು ಮಗಳು, ದವಸ ಧಾನ್ಯ ಹಸನು ಮಾಡ್ತಕ್ಕಂಥ ಹೆಣ್ಣುಮಗಳು ಎಷ್ಟು ಬರ್ತದೆ ಅವ್ರಿಗೆ? ಬಂದಂಥ ಒಂದು ಸ್ವಲ್ಪದ್ರೊಳಗೆ ಅವ್ರ ನೆಮ್ಮದಿ ಆನಂದವಾಗಿರ್ತಾರೆ ಅಂತೇಳಿದರೆ ಅವ್ರ ಮನಸ್ಸಿನಲ್ಲಿ ಏನದ ಅವ್ರು ಹೇಳ್ತಾರ, ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು ಚಿತ್ತ ಶುದ್ಧ ಉಳ್ಳವಂಗೆ. ಇದಕ್ಕೆ ಮಾರಾಯ ದಂಪತಿಗಳ ಮನಸ್ಸು ಎಷ್ಟು ದೊಡ್ಡದು, ಎಷ್ಟು ಶ್ರೀಮಂತಿಕೆ. ಇವತ್ತು ಅನೇಕರು ಪ್ರಾಣಿಕ್ ಹೀಲಿಂಗು, ವಾಸ್ತು ಅವು ಇವು ಅಂತೆಲ್ಲ ಬಂದಾರ. ಎಲ್ಲ ನಿಮ್ಮ ಮನೆ ಶುದ್ಧ ಮಾಡ್ಕೊಳ್ಳಿ, ಅತ್ತಗಿರಿ ಇತ್ತಗಿರಿ, ಕಸ ಎಲ್ಲ ಹೊರಗಾಕ್ರಿ ನಿಮ್ಮ ಮನೇಲಿ, ಆದ ಕಾರಣ ಈ ರೋಗ ಈ ರೋಗ ಅಲ್ರಿ. ಅವ್ರು ಗುಡಿಸ್ನಲ್ಲಿ ವಾಸ ಮಾಡ್ತಾರೆ, ಅವ್ರ ಮನೇಲಿ ಏನು ಇಲ್ಲ, ಉಟ್ಕೊಳಕ್ಕೆ ಎಷ್ಟು ಬೇಕು ಅಷ್ಟು ಬಟ್ಟೆ, ಸ್ನಾನ ಮಾಡೋಕ್ಕೆ ಅಡುಗೆ ಮಾಡೋಕ್ಕೆ ಎಷ್ಟು ಬೇಕು ಅಷ್ಟೇ ಮಡಿಕೆ ಕುಡಿಕೆ, ದುಡ್ಕೊಂಬರ್ತಾರ, ಅಲ್ಲಿ ಪ್ರಸಾದ ಮಾಡ್ತಾರೆ ಬಿಸಿ ಬಿಸಿ. ಹಿಂಗೆ ಜೀವನ ಮಾಡ್ತಾ ಇದ್ದಂಥವ್ರು ಒಂದು ಲಕ್ಷ ಜನಕ್ಕೆ ಅವ್ರು ದಾಸೋಹ ಮಾಡಿದ್ರಂದ್ರೆ ಅವ್ರದ್ದು ಏನು ಅಕ್ಷಯ ನಿಧಿ ಆಗಿರ್ಬೇಕು ಅವ್ರ ಪಾತ್ರೆ. ಅಂದರೆ ಅವ್ರು ಹೇಳ್ತಾರೆ, ಯಾವ ಪ್ರಾಣಿಕ್ ಹೀಲಿಂಗ್ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಶರಣರು, ಚಿತ್ತ ಶುದ್ಧವುಳ್ಳವಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು. ಯಾರಲ್ಲಿ ಮನಸ್ಸಿನ ಶ್ರೀಮಂತಿಕೆ ಇರ್ತದೆ ಅವ್ರಿಗೆಂದೂ ಬಡತನ ಇರುವುದಿಲ್ಲ. ಇದು ನಮ್ಮ ಶರಣರ ಜೀವನ. ಇದು ದುಃಖವನ್ನ, ನೋವುಗಳನ್ನ, ಸಂಕಟವನ್ನು ಗೆಲ್ತಕ್ಕಂಥ ದಾರಿ. ಇಲ್ಲಿ ಅದನ್ನೇ ಇವೆಲ್ಲ ಸಂಸಾರವನ್ನು ನಮ್ಮ ಶರಣರು ಗೆದ್ದಿದ್ದಾರೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು ಪರಮೇಶ್ವರನಿಗೆ, ದೇವ ನೀನು ಮನುಷ್ಯರನ್ನ ಜನನ ಮರಣಕ್ಕೆ ಕಳಿಸ್ಬಿಟ್ಟಿದೀಯಾ, ನಾನು ನಿನಗೆ ಒಲಿಬೇಕು, ಅನುಗ್ರಹ ಆಗಬೇಕು ಅಂತ ಹೇಳಿದರೆ ನೀನೇನು ಮಾಡ್ತೀಯ? ನಿರ್ಮಲ ಮನಸ್ಸಿನಿಂದ ನಮ್ಮನ್ನು ಸ್ಮರಣೆ ಮಾಡುವಂತೀಯ. ಎಲ್ಲಿ ನಿರ್ಮಲ ಮನಸ್ಸಿನಿಂದ ಸ್ಮರಣೆ ಮಾಡೋದು ಮರಾಯ? ಬರೀ ಹಸಿವು ತೃಷೆ ಅದು ಇದು ಬೇಕು ಬೇಡ ನೂರೊಂದು ನಾವು ತಲೆಗೆ ಹಾಕೊಂಡಿದ್ದೀವಿ. ಅದು ಬೇಕು ಇದು ಬೇಕು ನೂರೆಂಟು, ಇದೇ ಸಂಸಾರ. ಈ ಬೇಕು ಬೇಕು ಅನ್ನೋ ದಾಹವನ್ನು ನಮಗೆ ಕೊಟ್ಬಿಟ್ಟು ನಿನಗೆ ಈ ದಾಹ ಇಲ್ಲ, ನೀನು ಜನ ಮರಣಕ್ಕಿದ್ದಿರೋನು, ನಿನ್ಗೆ ಇವೆಲ್ಲ ಇಲ್ಲ. ಅವ್ರು ಎಷ್ಟು ಚೆನ್ನಾಗಿ ಪ್ರಶ್ನೆ ಮಾಡ್ತಾರೆ ಅಂದರೆ, ಜನನ ಮರಣಾದಿ ದುಃಖವನ್ನು ಅನುಭವಿಸಿದಲ್ಲದೆ ಅರಿಯೈ ದುಃಖಗಳ ನೀ ಜನನ ಮರಣಾದಿ ವಿರಹಿತ ಅನುಪಮ ಸುಖಿ ಎತ್ತ ಬಲ್ಲೆ ದುಃಖವನು ಅಭವ. ಅಲ್ರಿ, ಅವ್ರ ದಂಡನಾಯಕರು ಪ್ರಜೆಗಳಿಗೆ ಆಡಳಿತ ಕೊಡಬೇಕಾದ್ರೆ ಆ ಪ್ರಜೆಗಳೆಲ್ಲ ದುಃಖ ದುಮ್ಮಾನಗಳನ್ನ ಹೇಳ್ಕೊಳ್ತಿದ್ರು. ಎಷ್ಟು ಜನಕ್ಕೆ ನಾವು ಅವರ ಸಮಸ್ಯೆನ ಬಗೆಹರಿಸೋಕ್ಕಾಗ್ತದ? ಖಂಡಿತ ಆಗಲ್ಲ. ಏಕೆ ಅಂತ ಹೇಳಿದ್ರೆ ಅವ್ರು ಒಂದೇ ಎರಡೇ ಮನುಷ್ಯರ ಸಮಸ್ಯೆ ಕುಟುಂಬದಲ್ಲಿ, ಏ ನನ್ನ ಗಂಡ ಹಿಡಿದು ಹೊಡಿತಾನೆ, ನನಗೆ ಮಕ್ಕಳಾಗಿಲ್ಲ, ನನ್ನ ಮನಗೆ ನನ್ನ ಮಗನಿಗೆ ಲಗ್ನ ಇಲ್ಲ, ನನಗೆ ಕೆಲಸ ಇಲ್ಲ, ನನಗೆ ಇರಕ್ಕೆ ಮನೆ ಇಲ್ಲ, ನಮಗೆ ಕುಡಿಯೋಕ್ಕೆ ನೀರಿಲ್ಲ, ನನ್ನ ಹೊಲದಲ್ಲಿ ಬೆಳೆ ಬರೋದಿಲ್ಲ, ಒಂದೇ ಎರಡೇ ಇದಕ್ಕೆಲ್ಲ ಸಮಸ್ಯೆ ಆಡಳಿತದವ್ರು ಮಾಡೋಕ್ಕಾಗ್ತದ? ಆಗಲ್ಲ. ಇದೆಲ್ಲ ಪ್ರಕೃತಿ. ಪ್ರಕೃತಿ ಏನು ಮಾಡ್ತದೆ ಅದನ್ನು ನಾವು ಅನುಭವಿಸ್ಬೇಕಾಗ್ತದ. ಅದಕ್ಕೆ ಅವ್ರು ಹೇಳ್ತಾರೆ, ಇಂಥ ಜಗತ್ತ ನಿರ್ಮಾಣ ಮಾಡಿಬಿಟ್ಟು ಪರಮಾತ್ಮ ನಿರ್ಮಲ ಮನಸ್ಸಿನಿಂದ ನನ್ನ ನೆನೆದು ಬಿಡು. ಎಲ್ಲಿ ನಿರ್ಮಲ ಮನಸ್ಸು ಬರ್ತತೋ ಮರಾಯ? ಹೊಟ್ಟಸ್ತು ಗ್ಯಾಸ್ಟ್ರೈಟಿಸು, ಮಂಡಿ ನೋವು, ಬೆನ್ನು ನೋವು, ಎಲ್ಲಿಂದ ಧ್ಯಾನ ಮಾಡೋಕ್ಕಾಗ್ತದೆ? ಬೆನ್ನು ಕಡೆ ಹೋಗ್ತದೆ ಮನಸ್ಸು. ಹೀಗೆ ಸಂಸಾರ ಇದು, ದೇಹದ ಸಂಸಾರ ಇದು. ಜನನ ಮರಣಾದಿ ವಿರಹಿತ ಅನುಪಮ ಸುಖಿ. ನೀನು ಅನುಪಮ ಸುಖಿ, ಪರಮಾನಂದದಲ್ಲಿರೋನು. ಯಾಕೆ ನಿನಗೆ ದೇಹ ಇಲ್ಲ, ನಿನಗೆ ಹಸಿವು ತೃಷ ಇಲ್ಲ, ನೀನು ಊಟ ಮಾಡಲ್ಲ, ನಿನಗೆ ಮಲಮೂತ್ರ ಇಲ್ಲ, ನಿನಗೆ ದುಃಖ ನೋವುಗಳು ಸಂಕಟ ಇಂದ್ರಿಯಗಳಿಲ್ಲ, ಮತ್ತು ನಿನಗೆ ಎಲ್ಲಿ ಜನನ ಮರಣ, ಮತ್ತು ನಿನಗೆ ದುಃಖ ಎಲ್ಲಿದೆ? ನಮ್ಮನ್ನು ಜನ ಮರಣದಲ್ಲಿ ತಂದುಬಿಟ್ಟು ನಮ್ಮ ನೂರೆಂಟು ಕಷ್ಟ ಕೊಟ್ಬಿಟ್ಟು ನಿರ್ಮಲ ಮನಸ್ಸಿನಿಂದಿರು. ನಿರ್ಮಲ ಎಲ್ಲಿ ನಿರ್ಮಲ ಮನಸ್ಸು ಮಾರಾಯ? ಹೀಗೆ ದಂಡನಾಯಕ ಕೇಶಿರಾಜರು ಲೋಕದ ಪ್ರಜೆಗಳ ದುಃಖಗಳನ್ನು ನೋಡಿ ಇಂಥ ಜಗತ್ತು ನಿರ್ಮಾಣ ಮಾಡಿಬಿಟ್ಟಿದೆಯೋ ಪರಮಾತ್ಮ, ನಿನಗಿದೆಲ್ಲ ಗೊತ್ತಿಲ್ಲ, ದುಃಖ ಏನು ನಿನಗೆ ಅರ್ಥ ಆಗೈತಾ? ಯಾಕೆ ನೀನು ದೇಹನೇ ಧರಿಸಿಲ್ಲ. ಹೀಗೆ ಯಾರಾದರೂ ಈ ಥರ ಪರಮಾತ್ಮನ ಚಾರ್ಜ್ ಮಾಡ್ತಾರಾ ನೋಡ್ರಿ. ಈಗ ಇದುವರೆಗೆ ಐದುನೂರು ಹತ್ತು ಕಂದ ಪದ್ಯಗಳನ್ನು ಅವ್ರ ಭಕ್ತಿ ಬ ಅದಕ್ಕೆ ಅವ್ರ ಭಕ್ತಿ ಭಂಡಾರಿ ಇಷ್ಟೆಲ್ಲ ಅವ್ರು ಭಕ್ತಿ ಮಾಡ್ಕೊಂಡು ಬಂದಿದ್ದಾರೆ. ದಂಡನಾಯಕ ಪ್ರಧಾನಮಂತ್ರಿ ಒಂದು ದಿವಸ ನನಗೆ ಅದನ್ನು ಕೊಡು ಇದನ್ನು ಕೊಡು ಎಂದು ಅವ್ರು ಕೇಳೇ ಇಲ್ಲ. ಯಾಕೆ? ಅವ್ರು ದಂಡನಾಯಕರಾಗಿದ್ದಾರೆ ಚಕ್ರವರ್ತಿ ಹತ್ರ. ಅವ್ರು ಹೇಳ್ತಾ ಇರೋದೇನು?
ನನಗೆ ನೀನು ಬೇಕು. ಇಷ್ಟೆಲ್ಲ ಐಶ್ವರ್ಯ, ಅಧಿಕಾರ, ಆನಂದ ತನ್ನ ಬದುಕಿನಲ್ಲಿದ್ದರೂ ಕೂಡ ನನಗೆ ಪರಮಾನಂದ ಬೇಕು ಅಂತ ಅವರು ಬೇಡ್ತಾ ಇದ್ದಾರೆ ಹೊರತು ನನಗೆ ಅದು ಬೇಕು ಇದು ಬೇಕು ಎಂದು ಅವರು ದೇವರಲ್ಲಿ ಪರಮೇಶ್ವರನಲ್ಲಿ ಅವ್ರು ಕೇಳೇ ಇಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಜನನ ಮರಣಾದಿ ವಿರಹಿತ ಅನುಪಮ ಸುಖಿ ದುಃಖವನೆತ್ತ ಬಲ್ಲೆಯ ಭವ. ಏನು ಅನುಪಮ ಪರಮಾನಂದದಲ್ಲಿರ್ತಕ್ಕಂಥವನು, ದುಃಖ ಅಂದರೆ ಏನು ನಿನಗೆ ಗೊತ್ತಿಲ್ಲಪ್ಪ. ಅದನ್ನೇ ಅಕ್ಕಮಹಾದೇವ್ರ ವಚನದಲ್ಲಿ ಹೇಳ್ತಾರೆ, ನೊಂದವರ ನೋವ ನೋಯದವರು ಎತ್ತಬಲ್ಲರು ಅಂತ. ಯಾರಿಗ ನೋವು, ಕಷ್ಟ, ಹಸಿವು, ರೋಗ ಇಲ್ಲ ಅವರಿಗೆ ಹಸಿವು ಬಡತನ ಇರೋರು ನೋವೆಂದೂ ಅರ್ಥ ಆಗೋದಲ್ಲ. ಹಾಗೆ ಪರಮಾತ್ಮನೇ, ನಿನಗೆ ಈ ಮನುಷ್ಯನ ಕಷ್ಟ ಏನು ಅಂತ ಗೊತ್ತಿಲ್ಲ, ಇವನು ಹುಟ್ಟಿಸ್ಬಿಟ್ಟು ಇವನನ್ನು ಏನು ಸತ್ತು ಹುಟ್ಟೋಗಿ ತರ್ತಾ ಇದೆಯಾ ಜನ್ಮ ಜನ್ಮದಲ್ಲಿ. ಬಹಳ ಸುಂದರವಾಗಿ ಈ ಕಂದ ಪದ್ಯದಲ್ಲಿ ವಿವರಿಸಿದ್ದಾರೆ. I Vijaya T V ಹನ್ನೆರಡು ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಭಕ್ತಿ ಸ್ತೋತ್ರ ಕಂದಗಳು ತೊಂಬತ್ತ ಒಂಬತ್ತು.